karnataka ದ ಪಶ್ಚಿಮ ಘಟ್ಟಗಳಲ್ಲಿ ಹರಡಿರುವ ಹಸಿರಿನಿಂದ ಕೂಡಿದ ಈ malnad ಪ್ರದೇಶ ತನ್ನ ನೈಸರ್ಗಿಕ ಸೌಂದರ್ಯಕ್ಕಿಂತಲೂ ಹೆಚ್ಚು ಶ್ರೀಮಂತವಾಗಿರುವುದು ತನ್ನ ಸಂಸ್ಕೃತಿ, ಪರಂಪರೆ ಹಾಗೂ ಜನಪದ ಆಚರಣೆಗಳಿಂದಾಗಿ. ಮಲೆನಾಡಿನ ಪ್ರದೇಶಗಳಲ್ಲಿ ನಡೆಯುವ ಜಾತ್ರೆಗಳು ಕೇವಲ ಧಾರ್ಮಿಕ ಆಚರಣೆಗಳಷ್ಟೇ ಅಲ್ಲ, ಅವು ಜನರ ಜೀವನ ಶೈಲಿ, ನಂಬಿಕೆ, ಐಕ್ಯತೆ, ಸಂಭ್ರಮದ ಒಂದು ಜೀವಂತ ರೂಪಗಳಾಗಿರ್ತವೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕೊಂಡ್ಲಿಯಲ್ಲಿ ನಡೆಯುವ ಶ್ರೀ marikamba jatre ನಮ್ಮ ಮಲೆನಾಡಿನ ಅತ್ಯಂತ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾಗಿದೆ. ಪ್ರತಿ ಐದು ವರ್ಷಗಳಿಗೊಮ್ಮೆ ನಡೆಯುವ ಈ jatre ಒಂದು ವಾರಗಳ ಕಾಲ ಭಕ್ತರು, ಪ್ರವಾಸಿಗರು, ಹಳ್ಳಿಯ ಜನರಿಂದ ತುಂಬಿರತ್ತೆ. ಈ ಜಾತ್ರೆಗೆ ನಿಶ್ಚಿತವಾದಂತಹ ಒಂದು ಕ್ರಮ, ಕಾರ್ಯಕ್ರಮಗಳ ಪಟ್ಟಿ ಇರುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ Kondli jatre ಯಾವಾಗ, ಶ್ರೀ marikamba ದೇವಿಯ jatre, ಧಾರ್ಮಿಕ ಕಾರ್ಯಕ್ರಮಗಳು ಯಾವ್ಯಾವ ರೀತಿ ಇರುತ್ತೆ, ಅವುಗಳ ಕಾರ್ಯಪಟ್ಟಿ ಏನೇನಿದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನನ್ನ ಹೆಸರು Asha. I am a vlogger from beautiful Malnad village. ನನ್ನ ಚಾನಲ್ನ ಮೂಲಕ ಮಲೆನಾಡಿನ ಸರಳ ಜೀವನ ಶೈಲಿ, ಊಟ, ಹಬ್ಬ, jatre, ಕೈತೋಟ, ಇಲ್ಲಿರುವ ಸಂಪ್ರದಾಯದ ಬಗ್ಗೆ ಮಾಹಿತಿಯನ್ನು ನೀಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿಗೆ, ಸಹಕಾರಕ್ಕೆ ತುಂಬ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಈ Kondli ಶ್ರೀ marikamba ದೇವಿಯ jatre ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಇದೇ ಫೆಬ್ರವರಿಯ ಹದಿನೇಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ನಾಲ್ಕು ಎರಡು ಇಪ್ಪತ್ತಾರರಲ್ಲಿ ವಿಜೃಂಭಣೆ, ಅಲ್ಲಿಯವರೆಗೆ ವಿಜೃಂಭಣೆಯಿಂದ ನಡೆಸಲಾಗುತ್ತೆ. ಹಾಗಾದರೆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಪಟ್ಟಿ ಏನೇನಿದೆ ಅನ್ನೋದನ್ನು ನೋಡೋಣ. ಅಂದರೆ ನಾಳೆ, ಅಂದರೆ ಇದೇ ಮಂಗಳವಾರ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರ ಮಂಗಳವಾರದಿಂದ ಅಂಕೆ ಹಾಕುವುದರ ಮೂಲಕ ಈ ಜಾತ್ರೆಗೆ ಚಾಲನೆಯನ್ನು ನೀಡಲಾಗತ್ತೆ. ಈ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂಕೆ ಹಾಕಲಾಗತ್ತೆ. ಅವತ್ತು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ದೇವಿಯ ದರ್ಶನ ಮತ್ತು ಸಾಯಂಕಾಲ ಶ್ರೀದೇವಿಯ ವಿಗ್ರಹದ ವಿಸರ್ಜನೆಯನ್ನು ಮಾಡಲಾಗುತ್ತೆ. ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಬೆಳಿಗ್ಗೆ jatre ಸ್ಟಾರ್ಟ್ ಆಗುತ್ತೆ. ಹತ್ತು ಮೂವತ್ತರ ನಂತರ ರಥಶುದ್ಧಿ ಹವನ ಮತ್ತು ಸಮಸ್ ಸಮಸ್ತ ಭಕ್ತರಿಂದ ಶ್ರೀ marikamba ದೇವಿಗೆ ನೂತನ ರಥ ಸಮರ್ಪಣೆಯನ್ನು ಮಾಡಲಾಗತ್ತೆ. ಈ ವರ್ಷ ಒಂದು ಹೊಸ ರಥದ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಅದರ ಸಮರ್ಪಣೆ ಮಂಗಳವಾರ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗುತ್ತೆ. ಅದೇ ದಿನ ರಾತ್ರಿ ಹತ್ತು ಮೂವತ್ತರ ನಂತರ ಶ್ರೀ marikamba ದೇವಿಯ ಪ್ರಾಣ ಪ್ರತಿಷ್ಠೆ ಹಾಗೂ ಕಲ್ಯಾಣೋತ್ಸವವನ್ನು ಮಾಡಲಾಗತ್ತೆ. ಇದು ನಾವು ಈ ಕಾರ್ಯಕ್ರಮದ ಪಟ್ಟಿಯಲ್ಲಿ ನೋಡ್ಬೋದಾಗಿದೆ. ಇದು ಕೂಡ ಅವತ್ತೇ ಸ್ಟಾರ್ಟ್ ಆಗುತ್ತೆ. ಬೆಳಗಿನ ಜಾವ ಎರಡು ನಲವತ್ತೇಳು, ಅಂದರೆ ಬುಧವಾರ ಎರಡು ನಲವತ್ತೇಳರಿಂದ ಎರಡು ಐವತ್ತೆರಡರ ಶುಭ ಧನುರ್ಲಗ್ನದಲ್ಲಿ ಶ್ರೀದೇವಿಯ ರಥೋತ್ಸವವನ್ನು ಶುರು ಮಾಡಲಾಗತ್ತೆ. ಇಲ್ಲಿಂದ jatre ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದನ್ನು ಇದು ಕೂಡ ನಾವು agenda ದಲ್ಲಿ ನೋಡ್ಬೋದು. ಅದೇ ರೀತಿ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬೆಳಿಗ್ಗೆ ಎಂಟರಿಂದ ಎಂಟು ಹದಿನೈದರ ಒಳಗಾಗಿ ಗದ್ದುಗೆ ಮೇಲೆ ಶ್ರೀ marikamba ದೇವಿಯ ಪ್ರತಿಷ್ಠೆಯನ್ನು ಮಾಡಲಾಗತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಭಕ್ತಾದಿಗಳ ಸೇವೆ ಪ್ರಾರಂಭವಾಗತ್ತೆ. ಉಡಿ ಇರ್ಬೋದು, ಇನ್ನಿತರ ದೇವಿಗೆ ಕಾಣಿಕೆ ಒಪ್ಪಿಸುವುದಿರ್ಬೋದು, ಅಥವಾ ಇನ್ನಿತರ ಸೇವೆಗಳನ್ನ ಮಾಡಲಾಗತ್ತೆ.
ಇದು ಬುಧವಾರದಿಂದ ಸ್ಟಾರ್ಟ್ ಆಗುತ್ತೆ. ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ನಿತ್ಯ ಪೂಜೆ, ಸಾಯಂಕಾಲ ಭಜನೆ ಹಾಗೂ ರಾತ್ರಿ ಮನರಂಜನಾ ಕಾರ್ಯಕ್ರಮಗಳು ಇರ್ತವೆ. ಇದು ಸತತ ಏಳು ದಿನಗಳವರೆಗೂ ಇದೇ ರೀತಿ ಇರುತ್ತೆ. ಹಾಗಾದರೆ ಇಪ್ಪತ್ತು ಮತ್ತು ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರ ಶುಕ್ರವಾರ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇದು ಬಂದಂತಹ ಎಲ್ಲ ಭಕ್ತರಿಗೆ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಮಾಡಲಾಗಿದೆ. ಇದು ಕೂಡ ನಾವು ಧಾರ್ಮಿಕ ಕಾರ್ಯಕ್ರಮಗಳ ವಿವರದಲ್ಲಿ ನೋಡ್ಬೋದು. ಅದೇ ರೀತಿ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರರ ಶನಿವಾರ ಹಾಗೂ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರ ರವಿವಾರ ಪ್ರತಿನಿತ್ಯ ಬೆಳಿಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ದೇವಿಯ ದರ್ಶನಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿ ದೇವಿಗೆ ಯಾವ ಯಾವ ರೀತಿಯ ಸೇವೆ ಸಲ್ಲಿಸುವವರು ಕೂಡ ಇಷ್ಟರೊಳಗಡೆನೆ ಸಲ್ಲಿಸ್ಬೋದು. ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಸೋಮವಾರ ಜಂಗಿ ಕುಸ್ತಿ ಇದೆ. ವಿವಿಧ ಕುಸ್ತಿಪಟುಗಳಿಂದ ಜಂಗ್ ಕುಸ್ತಿಯನ್ನು ನಡೆಸಲಾಗತ್ತೆ. ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ, ಅಂದರೆ ಏಳು ದಿನಗಳ ಕಾಲ ಆಯಿತು ಜಾತ್ರೆ ಸ್ಟಾರ್ಟ್ ಆಗಿ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಓಕಳಿ, ಮೂರು ಗಂಟೆಗೆ ಹನ್ನೊಂದು ಗ್ರಾಮಕ್ಕೆ ಹುರಿಸಲನ್ನು ನೀಡಲಾಗತ್ತೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಭಕ್ತಾದಿಗಳ ಸೇವೆ ಮುಕ್ತಾಯ ಆಗುತ್ತೆ. ಇಲ್ಲಿಗೆ ಜಾತ್ರೆಯ ಮುಕ್ತಾಯ ಆಗುತ್ತೆ. ಏನೇ ಸೇವೆಗಳಿದ್ರೂ ಕೂಡ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರದ ಒಳಗಡೆನೆ ದೇವಿಗೆ ಒಪ್ಪಿಸಲು ಬೇಕಾಗುತ್ತೆ. ಅದೇ ರೀತಿ ರಾತ್ರಿ ಅವತ್ತೇ ಅವತ್ತಿನ ದಿನ ಹತ್ತು ಗಂಟೆಗೆ ಮಹಾಮಂಗಳಾರತಿ ಹಾಗೂ ಪುರೋಹಿತರು ವೈದಿಕರಿಗೆಲ್ಲ ಗೌರವ ಸಮರ್ಪಣೆಯನ್ನು ಮಾಡಲಾಗತ್ತೆ. ಹನ್ನೊಂದು ಗಂಟೆಗೆ ಕೂಷ್ಮಾಂಡ ಬಲಿ ಹಾಗೂ ಶ್ರೀ marikamba ದೇವಿಯ ವಿಸರ್ಜನೆ, ಅದೇ ರೀತಿ ಅಸಾಧೆಯವರಿಂದ ಹೊಗಳಿಕೆಯ ಕಾರ್ಯಕ್ರಮಗಳು ಆಗತ್ತೆ. ಇದು ಜಾತ್ರೆಯ ಕೊನೆಯ ದಿನ ಆಗಿರುತ್ತೆ. ಎಂಟು ದಿನ ಏಳು ದಿನಗಳ ಕಾಲ ಈ ಜಾತ್ರೆಯ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಾತ್ರಿ ಹನ್ನೊಂದು ನಲವತ್ತೆಂಟರಿಂದ ಹನ್ನೆರಡು ಗಂಟೆಯ ಒಳಗೆ ಶ್ರೀದೇವಿಯ ವಿಸರ್ಜನಾ ರಥೋತ್ಸವವನ್ನು ಮಾಡಲಾಗತ್ತೆ. ಇಲ್ಲಿಗೆ ಜಾ ಇದಿಷ್ಟು ಧಾರ್ಮಿಕ ಕಾರ್ಯಕ್ರಮಗಳ ವಿವರ. ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತಾರರವರೆಗೆ ಕೊಂಡ್ಲಿಯ ಶ್ರೀ marikamba ದೇವಿಯ ಜಾತ್ರೆಯನ್ನು ನಡೆಸಲಾಗುವುದು. ಆ ಕಾರ್ಯಕ್ರಮಗಳ ವಿವರ ಪಟ್ಟಿಯನ್ನು ನಾನು ಇಲ್ಲಿ ನೀಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Kondli ಶ್ರೀ marikamba ದೇವಿಯ ಜಾತ್ರೆಯ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರ ಯುಗಾದಿಯ ದಿನ ಶ್ರೀ marikamba ದೇವಿಯ ಪುನರ್ ಪ್ರತಿಷ್ಠೆಯನ್ನು ಮಾಡಲಾಗಿರುತ್ತೆ ಮಾಡಲಾಗುತ್ತೆ. ತಾವೆಲ್ಲರೂ ಬಂದು ತನು ಮನ ಧನಗಳೊಂದಿಗೆ ಸಹಕರಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.